ಲೋಕಸಭೆ ಫಲಿತಾಂಶದ ಬಳಿಕ ಬೆಳಗಾವಿ ಕಾಂಗ್ರೆಸ್‌ನಲ್ಲಿ ಕೊತಕೊತ. ಕಾಂಗ್ರೆಸ್ ನಾಯಕರಿಂದ ಒಬ್ಬರ ಮೇಲೆ ಒಬ್ಬರಿಂದ ಕೆಸರೆರಚಾಟ ಶುರುವಾಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ನಡುವೆ ವೈಮನಸ್ಸು ಉಂಟಾಗಿದೆ. ಇಂದು ಬೆಳಗ್ಗೆ ಚಿಕ್ಕೋಡಿಯಲ್ಲಿ ಪ್ರೆಸ್ ಮೀಟ್ ಕರೆದು ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅಸಮಾಧಾನ ಹೊರಹಾಕಿದ್ದಾರೆ. ಈ ಭಾಗದ ಎಸ್ಸಿ ನಾಯಕರನ್ನು ರಾಜಕೀಯವಾಗಿ ಜಾರಕಿಹೊಳಿ ಫ್ಯಾಮಿಲಿ ನಿರ್ನಾಮ ಮಾಡುತ್ತಿದೆ ಎಂದು ಆರೋಪಿಸಿದರು. ಮಹೇಂದ್ರ ತಮ್ಮಣ್ಣವರ್ ಆರೋಪಕ್ಕೆ ತಿರುಗೇಟು ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ, ಮತದಾನಕ್ಕಿಂತ ಎರಡು ದಿನ ಮುಂಚೆ ಮಹೇಂದ್ರ ತಮ್ಮಣ್ಣವರ್ ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ. ಚುನಾವಣೆಯಲ್ಲಿ ಅವರ ಸಂಬಂಧಿ ಶಂಭು ಕಲ್ಲೋಳಿಕರ್ ಪರವಾಗಿ ಕೆಲಸ ಮಾಡಿದ್ದಾರೆ. ಕುಡಚಿಯಲ್ಲಿ ಶಂಭು ಕಲ್ಲೋಳಿಕರ್ ಅವರಿಗೆ ಕೇವಲ ಮೂರು ಸಾವಿರ ಮತಗಳು ಬಂದಿವೆ. ಮಹೇಂದ್ರ ತಮ್ಮಣ್ಣವರ್ ತಾಕತ್ತು ಅಷ್ಟೇ ಎಂದು ವ್ಯಂಗ್ಯವಾಡಿದ್ದಾರೆ. ನಾನು ಯಾವ ನಾಯಕರನ್ನು ತುಳಿಯುವ ಪ್ರಯತ್ನ ಮಾಡಿಲ್ಲ. ಪಕ್ಷದಲ್ಲಿ ಇದ್ದುಕೊಂಡು ಬೇರೆಯವರ ಪರವಾಗಿ ಮಹೇಂದ್ರ ತಮ್ಮಣ್ಣವರ್ ಕೆಲಸ ಮಾಡಿದ್ದಾರೆ. ಮಹೇಂದ್ರ ತಮ್ಮಣ್ಣವರ್ ಅವರಿಗೆ ಟಿಕೆಟ್ ಕೊಡಿಸಲು ನಾನು ಕಾರಣವಾಗಿದ್ದೇನೆ. ಒಂದು ವೇಳೆ ಅವರನ್ನು ಬೆಳೆಸುವ ಉದ್ದೇಶವಿಲ್ಲದಿದ್ದರೆ ಬೇರೆಯವರಿಗೆ ಟಿಕೆಟ್ ನೀಡುವಂತೆ ಸೂಚಿಸುತ್ತಿದ್ದೆ ಎಂದು ಸತೀಶ್ ಜಾರಕಿಹೊಳಿ ಶಾಸಕ ತಮ್ಮಣ್ಣವರ್ ಅವರಿಗೆ ತಿರುಗೇಟು ನೀಡಿದ್ದಾರೆ.
ಸರ್, ಅವ್ರು ಹೇಳ್ತಾರೆ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಇಪ್ಪತ್ತ್ಮೂರು ಸಾವಿರ ಲೀಡ್ ಬಂದಿತ್ತು, ಏನು ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ ಲೀಡ್ ಬಂದಿತ್ತು ಅದನ್ನೇ ಕೂಡ ಎಂ ಪಿ ಎಲೆಕ್ಷನ್ದಲ್ಲೂ ಕೂಡ ಲೀಡ್ ಮಾಡಿದ್ದೀನಿ. ಸತೀಶ್ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಐವತ್ತು ಸಾವಿರದಿಂದ ಲೀಡ್ ತಗೊಂಡಿದ್ರು, ಆದರೆ ಈ ಬಾರಿ ಇಪ್ಪತ್ತ್ಮೂರು ಸಾವಿರ ಮಾತ್ರ ಸತೀಶ್ ಜಾರಕಿಹೊಳಿ ಅವರು ಲೀಡ್ ಕೊಟ್ಟಿದ್ದಾರೆ.
ಅವ
ಇವರೇ ಪಕ್ಷ ಕಾಂಗ್ರೆಸ್ ಪಕ್ಷದವರು ಕೆಲಸ ಮಾಡಲಿಲ್ವಾ ಅಂತ ಒಂದು ಕ್ವಶನ್ ಸುರ್ಕೆ ಕೇಳ್ತಾ ಇದ್ದಾರೆ ಸರ್ ಅವರು.
ಅವನದು ಪ್ರಶ್ನೆ ಇಲ್ಲ. ಅವನೇನು ಇದ್ರಾಗ ಶಕ್ತಿ, ಅವನು ಎಷ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡಿದಾರೆ, ಆದ್ರೆ ಪಕ್ಷ ಬಿಟ್ಟು ಹೊರಗೆ ಯಾರು ಹೋಗುದಿಲ್ಲ. ಮಹೇಶ್ ತಮ್ಮಣ್ಣವರು ಶಕ್ತಿ ಮೀರಿ ಪ್ರಯತ್ನ ಮಾಡ್ರು, ಮೂರುವರೆ ಸಾವಿರ ಮಾತ್ರ ತೊಗೊಂಡ್ರು. ಯಾಕಂದ್ರೆ ಅವ್ನ ಶಕ್ತಿ ಅಷ್ಟೇ ಇಂಡಿವಿಜುವಲ್. ಮಿಕ್ಕಿದಾರ ಪಾರ್ಟಿ ಪರವಾಗಿ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಸೊ ಹೀಗಾಗಿ ಅವನ ಬಗ್ಗೆ ಹೆಚ್ಚು ಮಾತಾಡೋಂಥ ಅವಶ್ಯಕತೆ ಇಲ್ಲ. ಅದು ಮುಗಿದೋದ ಅಧ್ಯಾಯ. ಸೊ ಅವನು ವಿರೋಧ ಮಾಡಿದ್ರು ನಾವು ಗೆದ್ದಿದ್ದೀವಿ. ಸೊ ಅದು ಮುಗಿದಂಥ ಅಧ್ಯಾಯ ಅಷ್ಟೇ.
ಮಹೇಂದ್ರ ತಮ್ಮಣ್ಣವರು ನನ್ನ ಪರವಾಗಿ ಯಾರೋ ನಿಮಗೆ ಕಿವಿಯಲ್ಲಿ ಊದುತ್ತಾ ಇದ್ದಾರೆ, ನಾನು ಆ ರೀತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಈ ಉತ್ತರ ಮಣ್ಣಿದ್ರಾಗ ನಾನೇ ಇದ್ದಿಲ್ಲ ಅಲ್ಲಿ ಚುನಾವಣೆಯಲ್ಲಿ ಕೊನೆ ದಿವಸ ನಾನೇ ಇದ್ದೆ. ಎಷ್ಟು ಎಷ್ಟು ಹಳ್ಳಿಗೆ ವಿಸಿಟ್ ಮಾಡಿದ್ರು ಲಾಸ್ಟ್ ಡೇ ಅವರು, ಎಲ್ಲಿದ್ರು ಎರಡು ದಿವಸ ಯಾರಿಗೂ ಸಿಕ್ಕಿಲ್ಲ, ನಾನೇ ಇದ್ದೆ ಅಲ್ಲಿ ಕುರ್ಚಿಯಲ್ಲಿ, ಹಾರುಗಿರಿಯಲ್ಲಿ. ಹೀಗಾಗಿ ಆಧಾರದ ಮೇಲೆ ಆರೋಪ ಮಾಡಿದ್ವಿ. ಅವ್ರ ಮಂದಿಗೆಲ್ಲ ಸಾಕಷ್ಟು ಹೇಳಿದ್ರು ಅವರು, ಅವರ ಅಟೋಗ್ ಮಾಡ್ಲಿಕ್ಕೆ ಯಾರ ಪಕ್ಷ ಬಿಟ್ಟು ಯಾರು ಹೋಗಿಲ್ಲ. ಹೀಗಾಗಿ ಪಕ್ಷದ ಪರವಾಗಿದ್ದಾರೆ ನಮಗೆ ಹಾಕಿದಾರ, ಅವನ ಪರವಾಗಿದ್ದಾರೆ ಒಂದು ಮೂರುವರೆ ಸಾವಿರ ಜನ ಅವನ್ನ ಹಾಕಿದ್ದಾರೆ.
ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಯೋಜನೆಗಳು ಎಲ್ಲೋ ವಿಫಲ ಆಯಿತು ಏನೋ ಅಂತ ಸರ್.
ನಾನು ಶಂಭು
ಒಂದು ಯಾಕಂದ್ರೆ ಎರಡು ಡಿಜಿಟನ್ನು ದಾಟಕ್ಕಾಗಲಿಲ್ಲ ಕಾಂಗ್ರೆಸ್ ಸರ್ಕಾರ ಇದ್ದು, ಪ್ರಬಲ ಸರ್ಕಾರ ಇಷ್ಟೊಂದು ಕಡಿಮೆ ಆಗಿ ಇದ್ರೊಳಗೆ ಯಾಕೆ ಆಯಿತು?
ವಿಫಲ ಇಲ್ಲ. ಈಗ ಈಗ ನಾವು ಸೋ ನಾವು ಸೋತಿರ್ಬೋದು, ಆದರೆ ನಮ್ಮ ಕರೆಕ್ಟ್ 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 ಅಂತರ ಸೋತಿದ್ದೀವಿ. ಅದು ಈಗ ಹೇಳಿದಿರಲ್ಲ, ಬಿ ಜೆ ಪಿ ಅವರ ಅಂತರ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಇಲ್ಲಲ್ಲ, ಅದು ಗ್ಯಾರಂಟಿಯ ಪ್ರಭಾವ ಕಡಿಮೆ ಆಗಿದೆ. ಮುಂದಿನ ಸಾರಿ ಕೂಡ ಅನುಕೂಲ ಆಗ್ತೈತೆ. ಈಗಾಗಲೇ ಸುಮಾರು ನೂರು ಕಡೆ ನಾವು ಮುನ್ನಡೆಯಲ್ಲಿದ್ದೀವಿ. ಹಂಡ್ರೆಡ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಂ ಪಿಗೆ ಲೀಡಿದ್ವಿ ನಾವು. ಇನ್ನು ಎಮ್ ಎಲ್ ಎ ಬಂದ ಅದ್ರ ಪ್ರಶ್ನೆ ಬೇರೆ ಇರ್ತದೆ.
ಕೆಲವು ಶಾಸಕರು ಇವತ್ತು ಪಂಚ ಗ್ಯಾರಂಟಿ ಬಂದ್ ಮಾಡುತ್ತೆ ಒತ್ತಾಯ ಮಾಡ್ಲತ್ತಾರ ಸಿ ಎಂ ಅವ್ರಿಗೆ.
ಮೇಲೆ ಅದು ಲೀಡ್ ಕಡಿಮೆ ಆಗಿದೆ, ವರ್ಕ್ ಆಗಿದೆ, ಆಗಿಲ್ಲ ಅಂತಿಲ್ಲ. ಯಾಕಂದರೆ ಈ ಚುನಾವಣೆಯಲ್ಲಿ ಜನ ಜನ ನೋಡೋ ದೃಷ್ಟಿ ಬೇರೆ, ರಾಷ್ಟ್ರದ ವಿಷಯಗಳನ್ನು ನೋಡಿ ಓಟ್ ಹಾಕ್ತಾರೆ. ಇದು ಡೆವಲಪ್ಮೆಂಟು ನಿಮ್ಮ ಗ್ಯಾರಂಟಿ ನೋಡಿ ಓಟ್ ಹಾಕೋಲ್ಲ. ಆದರೂ ಕೂಡ ನಮ್ಮ ಅವ್ರ ಲೀಡ್ ಕಡಿಮೆ ಮಾಡಿದ್ರೆ ನಮಗೊಂದು ಸಂತೋಷ.
ಈಗ ಹದಿನೈದು ಮಂದಿ ಬ್ಯಾಕ್ ಸಂಜಯ್ ರಾವತ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರೆ, ಎನ್ ಡಿ ಎ ಮಾಡ್ತೈತಿ ಅನ್ಲಿಕ್ಕೆ ಬರೋದಿಲ್ಲ, ಅಭಿ picture start, the end will be wait.
ಅದು ಆ ಮಟ್ಟದಾಗ ನಮ್ಮ ಮಟ್ಟದಾಗ ಇಲ್ಲವೇ ಇಲ್ಲ. ದಿಲ್ಲಿ ಎಲ್ಲ ನಮ್ಮ ಕೈಯಲ್ಲಿ ಏನೂ ಇಲ್ಲ. ನಾವು ಕೇಳೋದು ನಿಮ್ಮ ಕಡೆ ಕೇಳೋದು ಅಷ್ಟೇ.
ಸರ್, ಈಗ ಅಥಣಿಗೆ ಅಥಣಿಗೆ ಸಂಬಂಧಪಟ್ಟಂಗೆ ಏನು ಹೇಳ್ತಾರೆ ಸರ್?
ಅದನ್ನ ಅವ್ರು ಮಾಡೋದು.
ಅಥಣಿಯಲ್ಲಿ ತಮ್ಮ ಗೆಲುವು ಬಿಜೆಪಿ
ನೀ ಎಲ್ಲಿ ನಿನ್ನೆ ಮೊನ್ನೆ ಹೇಳಿದಿಲ್ಲ, ಅದರಲ್ಲಿ ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಉದ್ದೇಶಪೂರ್ವಕವಾಗಿ ಕೆಲವರು ನಮ್ಮದು ಮಾಡ್ದಿಲ್ಲ ಅನ್ನೋದು ಆರೋಪ ಮಾಡಿದರೆ ಅದರಲ್ಲಿ ಎಲ್ಲ ಪ್ರಶ್ನೆ ಇಲ್ಲ. ಯಾಕೆ ನಾನು ಕೊನೆ ದಿವಸ ಇಲ್ಲೇ ಇದ್ದೆ, ಎರಡು ವರ್ಷದಿಂದ ನೋಡಿದ್ವಿ. ಅವರ ಸಹಕಾರ ಸಿಗಲಿಲ್ಲ ನಮಗೆ. ಸಿಕ್ಕಿದ್ರೆ ಇನ್ನೂ ಒಂದು ಇಪ್ಪತ್ತು ಸಾವಿರ ಲೀಡ್ ಆಗ್ತಿತ್ತು. ಸೊ ಅದನ್ನು ಹೇಳಿದ್ವಿ, ಈಗ ಕೂಡ ಅದನ್ನು ಹೇಳಿದ್ವಿ.
ಸರ್, ಕೆಲವರು ಅಂದ್ರೆ ಏನು ಕಾಂಗ್ರೆಸ್ ಮಾಡಲಿಲ್ಲ ಅಥವಾ ಶಾಸಕರು ಮಾಡಲಿಲ್ವಾ ಸರ್ ಇದು?
ಹೊಸ ಬಿ ಜೆ ಪಿಯಿಂದ ಬಂದಂಥ ಶಾಸಕರ ಜೋಡಿ ಬಂದಂಥ ಅನ್ಯಾಯಿಗಳು ಅಂದರೆ ಅವರೇ ಬಿ ಜೆ ಪಿಯಿಂದ ಬಂದಲ್ಲ, ನಮ್ಮವ್ರು ಮಾಡಿದ್ರಂತ ನಾವು ಎಂಬತ್ತೇಳು ಸಾವಿರ ಓಟ್ ತೊಗೊಳಿಕ್ಕೆ ಸಾಧ್ಯ. ಹಳೆ ಕಾಂಗ್ರೆಸ್ ಅವ್ರು ಮಾಡಿದಾರ, ಹೊಸ ಏನು ಬಂದಿದ್ರಲ್ಲ ಅವ್ರು ಮಾಡ್ಲತ್ತ ನಮ್ಮ ಆರೋಪ ಅಷ್ಟೇ.
ಸ್ವಾಭಾವಿಕವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಅಥಣಿ ಕ್ಷೇತ್ರಕ್ಕೆ ಬರ್ತಾರಂದ್ರೆ ಶಾಸಕರು ಸ್ವಾಗತ ಬಯಸೋದು ಸ್ವ ಸಾಮಾನ್ಯ ಸರ್. ಆದರೆ ಇವತ್ತು ಅಥಣಿ ಶಾಸಕರು ಬರಲಿಲ್ಲ, ಇನ್ನೇನಾದರೂ ಭೇಟಿ ಆಗ್ತೀರಾ ಏನು ಅಂತ?
ಬರ್ಬೇಕಂತೇನಿಲ್ಲ, ಏನು ಬರ್ಬೇಕಂತ ಏನು ಅವಶ್ಯಕತೆ ಇಲ್ಲ, ಅದೇನು ಬರ್ಬೇಕಂತ ಹಂಗೇನು ಕಡ್ಡಾಯವಾಗಿಲ್ಲ. ಕಾರ್ಯಕರ್ತರು ಬಂದಿದ್ದಾರೆ, ನಮ್ಮನ್ನು ಗೆಲ್ಲಿಸ್ತಾರೆ, ಇಲ್ಲಿ ಬಂದಿದ್ದಾರೆ, ಅದೇ ನಮ್ಗೆ ಖುಷಿ ಅಷ್ಟೇ. ಅವ್ರಿಗೆ ಭೇಟಿ ಆಗ್ಲಿಕ್ಕೆ ನಾ ಬಂದಿದ್ದೇನೆ.
ನೀವು ಭೇಟಿ ಆಗ್ತೀರಾ ಶಾಸಕರನ್ನ?
ಇಲ್ಲ ಅವಶ್ಯಕತೆ ಇವತ್ತೇನು ಭೇಟಿ ಆಗೋಲ್ಲ, ಭೇಟಿ ಆಗ್ತಲ್ಲ. ಅದಕ್ಕೆ ನಮ್ಮ ಪಕ್ಷದಲ್ಲಿದ್ದಾರೆ, ನಮ್ಮ ಜೊತೆಯಲ್ಲಿ ಇದ್ದೀವಿ. ರಾಜಕೀಯವಾಗಿ ಬೇರೆ ಇದ್ರೆ ಇನ್ನು ಕೆಲವು ಕಡೆ ಕೂಡ ಮಾಡ್ಬೇಕಾಗ್ತದೆ, ಇದ್ದೇ ಇರ್ತಾರೆ ಅವರು.
ಸಿಎಂ ಬದಲಾವಣೆ ವಿಚಾರ.
ಅವ್ರನ್ನ ಯಾರು ಮಾಡೋರ, ಯಾರು ಮಾಡೋರು, ಸಿ ಎಮ್ ಯಾರು, ನಾವು ಮಾಡೋದು ನೀವು ಮಾಡೋದ.
ನೀವು ನಿಮ್ಮ ನಿಮ್ಮ ಹೆಸರನ್ನು ಪ್ರಪೋಸ್ ಮಾಡ್ತಾರೆ
ನೀವು ಏನು ಹೇಳ್ರೆ ಕೇಳ್ರಿ, ಹೇಳ್ರಿ,
ನಿಮ್ಮ ನಿಮ್ಮ ಹೆಸರು ಮುಂಚೆನೇ ಇದೆ.
ನಿಮ್ಮ ನಿಮ್ಮ.
ಏನಾರ ಕೇಳ್ರಿ, ಏನ ಹೆಂಗೆ ಇದಕ್ಕೆ ಏನು ಸಿ ಎಂ ಬದಲಾವಣೆ ಮಾಡ್ತದೆ, ಏನೇನ ಮಾವಿನ ಅನ್ನ ಏನದೇನ ಒಂದೇನ ಆಪುಸ
ಸರ್, ಬೆಳಗಾವಿಲಿ ಇಬ್ಬರು ಸಚಿವರಿದ್ರು.
ವಿಶ್ವಾಸ ವೈದ್ಯ ನೀವು ಅಹಂಕಾರಕ್ಕೆ ಹೇಳಿದ್ರಿ ಸರ್ ಕಾರ್ಯಕ್ರಮದಲ್ಲಿ.
ಬೆಳಗಾವಿ ಬೆಳಗಾವಿಲಿ ಇಬ್ಬರು ಸಚಿವರಿದ್ರು, ಕಾಂಗ್ರೆಸ್ ಸೋತಿದ್ರು ಬೆಳಗಾವಿಯಲ್ಲಿ. ಇದಕ್ಕೇನು ಹೇಳ್ತೀರಾ?
ಅದನ್ನ ಅವರೇ ಕೇಳ್ಬೇಕು. ನಿನ್ನ ಹೇಳಿದಿಲ್ಲ, ಅವರು ಯಾರು ಟೀಮ್ ಲೀಡರ್ ಇದ್ರು ಅದನ್ನ ಅವ್ರು ಹೇಳ್ಬೇಕಾದ್ರೆ ಪತ್ರಿಕೆ. ನಾ ಚಿಕ್ಕೋಡಿ ಜವಾಬ್ದಾರಿ ಇತ್ತು ನಂದು,
ಸಿ ಎಂ ಆದ್ರೆ ನಿಮ್ಮ ಹೆಸರು ಮುಂಚೆನೇ ಇದೆ.
ಅದು ಪ್ರಶ್ನೆ ಇಲ್ಲ. ಈಗ ಒಂದ್ಸರಿ ಒಂದು ಗೆದ್ದಿದ್ದೀವಿ, ಒಂಬತ್ತು ಗೆದ್ದಿದ್ದೀವಿ, ಆರು ಸ್ಥಾನಗಳನ್ನ ಭಾಳ ಕಡಿಮೆ ಅಂತದಿಂದ ಸೋತಿದ್ದೀವಿ. ಅಲ್ಲಿ ಸರಿಯಾಗಿ ನಾವೆಲ್ಲ ಮಾಡಿದರೆ ನಾವು ಹೇಳಿದ್ದೆ ಹದಿನಾಲ್ಕರಿಂದ ಹದಿನೈದು ಅಂತ, ಹದಿನಾಲ್ಕರಿಂದ ಹದಿನೈದು ಬಂದ.
Sir, D K Suresh.